ನಮಸ್ಕಾರ ವೀಕ್ಷಕರೇ, ನಮ್ಮ ಭಾರತ ದೇಶ ಇವತ್ತು ಹೆಮ್ಮೆ ಪಡುವಂತ ಸುದ್ದಿಯಾಗಿದೆ. ಏನೆಂದರೆ, ನಮ್ಮ ಭಾರತ ದೇಶದಲ್ಲಿ ನಮ್ಮ ಯೋಧರು ಮಾಡುವಂತ ಒಂದೊಂದು ಕೆಲಸನೂ ಹೆಮ್ಮೆ ಪಡುವಂತ ಕೆಲಸ ಆಗಿದೆ. ಇವತ್ತು ತ್ಯಾಗ ಮತ್ತು ಶಕ್ತಿಯ ಸಂಕೇತ ಆಪರೇಷನ್ ಸಿಂಧೂರ, ಇದರ ಬಗ್ಗೆ ನಾವೊಂದು ಮಾತಾಡಬೇಕು. ಯಾಕೆ ಅಂತಂದ್ರೆ 3 ದಿನಗಳಿಂದ ಸತತವಾಗಿ ನಮ್ಮ ಯೋಧರು ನಮ್ಮ ದೇಶಕ್ಕೋಸ್ಕರ ಕಷ್ಟ ಬಿದ್ದು ತುಂಬಾ ಕೆಲಸ ಮಾಡ್ತಿದ್ದಾರೆ. ಅವರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡೋಣ ಅಂತ ನಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ಪತ್ರಕರ್ತರಾದ ಅಂಬರೀಶ್ ಅವರು ಬಂದಿದ್ದಾರೆ. ನಮಸ್ಕಾರ. ಇವತ್ತು ನಮ್ಮ ಭಾರತದಲ್ಲಿ ಪ್ರವಾಸಕ್ಕೆ ಅಂತ ಹೋದ್ರು 22ನೇ ತಾರೀಕು, ಅವ್ರ ಮೇಲೆ ಉಗ್ರರು ನರ ಅಂದ್ರೆ ಅವ್ರಿಗೆ ಯಾವ ರೀತಿ ಹೊಡೆದಿದ್ದಾರೆ ಅಂದ್ರೆ ಹೆಂಡತಿ ಮಕ್ಕಳ ಮುಂದೆನೆ ಅಮಾಯಕರಾಗಿ ಹೊಡೆದು ಉಳಿಸಿದ್ದಾರೆ. ಅವ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಖಂಡಿತ ನಿಜ, ಹೌದು. ಯಾಕಂತಂದ್ರೆ ನೀವ್ ಹೇಳ್ತಾ ಇರೋದು ನಿಜ. ನಾವು ಎಷ್ಟು ಸಲ ನೋಡಿದೀವಿ ಈ ತರ ಕೇಸಸ್ ಬಂದಿದ್ದು, ಪದೇ ಪದೇ ಏನ್ ಬಂದಿಲ್ಲ. ಈ ಒಂದು ವಿಚಾರ ಹೇಳ್ಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಭಾರತ ಸೈನಿಕರು ಏನಿದ್ದಾರೆ ಆ ಯೋಧರ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಹೆಮ್ಮೆ ಆಗುತ್ತೆ, ಹೆಮ್ಮೆಯಿಂದ ಹೇಳ್ಕೋಬಹುದು. ಯಾಕಂದ್ರೆ ಈ ಒಂದು ದಿನಕ್ಕೆ ಅವರು ಕಾಯ್ತಾ ಇದ್ರು ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಮ್ಮ ಒಂದು ಭಾರತ ಸರ್ಕಾರ ಏನ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ನಮ್ಮ ಸೈನಿಕರಿಗೆ, ಆ ಒಂದು ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಆ 22ನೇ ತಾರೀಕಿನ ಪ್ರತಿಯುತ್ತರವಾಗಿ ಈ ಆಪರೇಷನ್ ಸಿಂಧೂರ ನಡೆದಿದೆ. 3 ದಿನ ಸಕ್ಸಸ್ಫುಲ್ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ನಮ್ಮ ಭಾರತ ಒಂದು ಸೈನಿಕರಿಗೆ ಕೆಣಕೋದು ಅಷ್ಟು ಸುಲಭದ ಮಾತಲ್ಲ. ಈ ಪಾಕಿಸ್ತಾನಿಗಳಿಗಾಗ್ಲಿ ಅಥವಾ ಉಗ್ರರಿಗಾಗ್ಲಿ ಹೇಳೋದು ಒಂದೇ ಒಂದು, ಅಂದ್ರೆ ನಾವು ಪಾಕಿಸ್ತಾನ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ, ಉಗ್ರರು ಅಂತ ಹೇಳ್ತಾ ಇದೀವಿ. ಆ ಉಗ್ರರಿಗೆ ಹೇಳೋದು ಒಂದೇ, ನಮ್ಮ ತಂಟೆಗೆ ಬರಬಾರ್ದು, ಬಂದ್ರೆ ನಾವು ಪ್ರತ್ಯುತ್ತರ ಹೀಗೆ ಕೊಡ್ತೀವಿ ಅಂತ.
ಅಂಬರೀಶ್ ಅವರೇ, ನಾನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಜೊತೆಯಲ್ಲಿ ಪತ್ರಿಕೆಯಲ್ಲಿ ನಾವು ಒಂದು ವಿಷಯನ ಬರ್ದಿದ್ವಿ. ಆ ವಿಷಯ ಏನು ಅಂತಂದ್ರೆ, ನೋಡಿ ಇಲ್ಲಿ ಬರ್ದಿದೀವಿ, ಹೆಡ್ಲೈನ್ಸ್ ಅಲ್ಲಿ ಬರ್ದಿದೀವಿ. ಪಹಲ್ಗಾಮ್ ನರಮೇಧ ಹತ್ಯೆಯಲ್ಲಿ ಬಲಿಯಾದ ಬಲಿಯಾದವರ ಆತ್ಮಶಾಂತಿ ಯಾವಾಗ ಅಂತ ನಾವು ಕೇಳಿದ್ವಿ ಅಂಬರೀಶ್ ಅವರೇ. ಅದು ಇವಾಗ ನಮ್ಗೆ ನೆರವೇರಿದೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಭಾರತ ದೇಶದ ನಮ್ಮ ಯೋಧರು ಈ ಉಗ್ರರ ಹುಡುಕಿ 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 ಹೊಡೆದಿದ್ದಾರೆ ಇವತ್ತು. ಹಾಗಾಗಿ ನಮ್ಮ ಪತ್ರಿಕೆಯಲ್ಲಿ ಬರೆದಿದ್ದಕ್ಕೂ ಮತ್ತೆ ನಮ್ಮ ಯೋಧರು, ನಮ್ಮ ಇವರು ಸಮಾಜ ಸತ್ರಲ್ಲ 26 ಜನ, ಅವ್ರಿಗೆ ನ್ಯಾಯ ಕೊಡಿಸಿದಂಗಾಗಿದೆ. ಮತ್ತೆ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿದ್ದಂತಾಗಿದೆ.
ಖಂಡಿತ. ಸೊ ಇವತ್ತಿನ ದಿನ ತುಂಬಾ ಖುಷಿ ಆಗ್ತಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನೀವು ಬರಮಾಡ್ಕೊಂಡಿದ್ದೀರ ನನ್ನ. ಸೊ ತುಂಬಾ ಖುಷಿಯಾದ ದಿನ ಅಂತ ಹೇಳ್ಬೋದು. ಜೈ ಜವಾನ್, ಜೈ ಭಾರತ್. ಧನ್ಯವಾದಗಳು ಸುರೇಶ್ ಸರ್.
ಧನ್ಯವಾದಗಳು ಸರ್.
Thank you. ಹಾಗೂ ಜೊತೆಯಲ್ಲಿ ಪತ್ರಿಕೆಗೆ ಶುಭವಾಗಲಿ.
ಜೈ ಜವಾನ್, ಜೈ ಭಾರತ್.